ಸಿದ್ದರಾಮಯ್ಯನವರೇ ಮುಂದೆಯೂ ಮುಖ್ಯಮಂತ್ರಿಯಾಗಿರ್ತಾರೆ. ಸಿಎಂ ಕುರ್ಚಿ ಖಾಲಿ ಇಲ್ಲ. 2028ರವರೆಗೂ ಸಿದ್ದರಾಮಯ್ಯನವರೇ ಸಿಎಂ ಅಂತ ವಿಧಾನಸೌಧದಲ್ಲಿ ಸಚಿವ Zameer Ahmed Khan ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಪ್ರಶ್ನೆನೇ ಇಲ್ಲ, ನಮ್ಮದು ಹೈಕಮಾಂಡ್ ಪಕ್ಷ ಅಂತ ಜಮೀರ್ ಪ್ರತಿಕ್ರಿಯೆ ಕೊಟ್ಟಿರೋದು.
इसका कॉल लेंगे जल्द से जल्द इसका। ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ನಾಯಕರು, ಎಐಸಿಸಿ ಅಧ್ಯಕ್ಷ ಆಗಿದ್ದಾರೆ. ಅವರು ಹೇಳಿರೋದು ನಾನು ಗಮನಿಸಿದ್ದೀನಿ. ನಾನು ಅವ್ರು ಕರೆದು ಮಾತಾಡ್ತೀನಿ ಅಂತ ಹೇಳೋರೆ, ಕರೆದು ಮಾತಾಡ್ತಾರೆ. ಈಗ ಶೀಘ್ರದಲ್ಲೇ ಹೈಕಮಾಂಡ್ ಕರೀತಾರಂತ ಭಾವಿಸ್ತೀನಿ. ಏನಿಲ್ಲ, ನಮ್ಮ ನಾಯಕರು ಅವರು ಅಧ್ಯಕ್ಷ ಇದ್ದಾರೆ. ಕೆ ಪಿ ಇಲ್ಲ ಇಲ್ಲ, ಒಂದು ನಿಮಿಷ. ಕೆ ಪಿ ಕೆ ಅವರು ಕೆಪಿಸಿಸಿ ಅಧ್ಯಕ್ಷ ಇದ್ದಾರೆ, ನಮ್ಮ ನಾಯಕರಿದ್ದಾರೆ. ಅವ್ರಿಗೆ ಒಂದಿಲ್ಲ, ತಿಂಗಳಲ್ಲಿ 10 ಸತಿ ಭೇಟಿ.
ನಾವೇನು ನಾವು ಆಗ್ರಹ ಏನಿಲ್ಲ, ನೀನು ಯಾಕೆ ಆಗ್ರಹ ಅಂತ ನೀವು ಹೇಳೋದಕ್ಕೆ ಇದು ಇಲ್ಲಿ ಗಂಟ ಮುಂದುವರಿಯುತ್ತೆ ಅಂತ ಹೈಕಮಾಂಡ್ ಸಮರ್ಥವಾಗಿದೆ, ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ದೆ. ಆಗ್ರಹ ಅಲ್ಲ ಅದು. ನೀನು ಯಾಕೆ ಹಿಂಗೆ ಹೇಳ್ತೀಯ?
ಪದೇ ಪದೇ ಒಂದು ಟ್ವೀಟ್ ಮಾಡಿದ್ದಾರೆ ಇವತ್ತು ಕೂಡ, ಕೊಟ್ಟ ಮಾತಿನಂತೆ ನಡೀಬೇಕು ಅಂತ. ಸ್ಪೀಚಲ್ಲಿ ಕೂಡ ಅದೇ ವಿಚಾರ ಹೇಳಿದ್ದಾರೆ. ಏನಾದರೂ ಮಾತು ಕೊಡಲಾಗಿದೆಯಾ ಏನು?
ನನಗೆ ಗೊತ್ತಿಲ್ಲ. ಅದು ಮಾತು ಕೊಟ್ಟಿರೋದು, ತೀರ್ಮಾನ ಮಾಡಿರೋದು ಏನಿದ್ರು ರಾಜ್ಯದಲ್ಲಿ ನಮ್ಮಿಬ್ಬರು ನಾಯಕರು, ರಾಷ್ಟ್ರದಲ್ಲಿ 6 ನಾಯಕರು, ಅದರ ಮಧ್ಯದಲ್ಲೇ ತೀರ್ಮಾನ ಆಗುತ್ತೆ.
ನಾಯಕರು ಹೇಳ್ತಾ ಇಲ್ಲ, dk shivakumar ಬಹಿರಂಗವಾಗಿ ಹೇಳಿದ್ದಾರೆ ನಮ್ಮ 5 ಜನ ನಡುವೆ ನಡೆದಿರೋ
ನೋಡಿ, ಅದು ಏನೇ ಇದ್ದರೂ ನಾನು ನನ್ನೇನು ಕ್ಲಾರಿಫೈ ಮಾಡಿದ್ದೀನಿ. ನಾನು ಆ 5 ಜನರ ಒಳಗಡೆ ನಾನು ಇರಲಿಲ್ಲ. ನಾನು ಇದ್ದಿದ್ದು ನಿಮಗೆ ಹೇಳ್ತಾ ಇದ್ದೆ, ನಾನು ಇರಲಿಲ್ಲ ಅದರಲ್ಲಿ. ಅದು ಅವ್ರು 4 ಗೋಡೆಗಳಿಗೆ ಆಗಿದೆ, ಅವ್ರಿಗೆ ಗೊತ್ತಿದೆ, 5 ಜನರಿಗೆ ಗೊತ್ತಿದೆ.
ಸ್ವಾಮೀಜಿಗಳು ಎಂಟ್ರಿ ಆಗಿದ್ದಾರೆ ಸರ್, dk shivakumar ಅವರು ಕೊಡಬೇಕು ಅಂತ.
See, I don't ask, please. See, I am only MLA and a minister. I am not the high command. Please, I am not the PCC. Don't ask all these questions to me. You can ask the concerned people, they will.
High command
ಈಗ ಖರ್ಗೆ ಸಾಹೇಬರು ಹೇಳಿದ ಮೇಲೆ, ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಅವ್ರು ಹೇಳಿದ ಮೇಲೆ ಇನ್ನೇನು ಅದ್ರ ಬಗ್ಗೆ ಮತ್ತೆ ಇನ್ನೇನು ಚರ್ಚೆ ಮಾಡುವಂಥ ಅವಶ್ಯಕತೆ ಇಲ್ಲ. ಅವ್ರು ಕರ್ಸ್ ಮಾತಾಡ್ತೀವಿ ಅಂತ ಹೇಳಿದ್ರೆ ಕರ್ಸ್ ಮಾತಾಡಿ ತೀರ್ಮಾನ ಮಾಡ್ತಾರೆ.
ಸರ್, ಹಿಂದೆ ತುಂಬಾ ಜನ ಕೇಳಿದ್ದು ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಇದನ್ನ ಬಗೆ ಇಷ್ಟು ಲೇಟ್ ಆಗಿ ಬೇಕು.
ಹೌದು, ಅದೇ ಲೇಟ್ ಏನಿಲ್ಲಪ್ಪ, ಎಲ್ಲದಕ್ಕೂ ಸಮಯ ಸಂದರ್ಭ ಬಂದಾಗಲೇ ತಾನೇ ಎಲ್ಲ ಆಗುವಂಥದ್ದು. ಅದಕ್ಕೋಸ್ಕರ ಈಗ ಅವರು ಆ ಸನ್ನಿವೇಶ ಸುಮ್ಮನೆ ಕರೆದ್ರೆ ಆಗುತ್ತಾ?
ಸುಮ್ಮನೆ ಅಲ್ಲ ಸರ್, ನಿಮ್ಮವರೇ ಹೇಳ್ತಾ ಇದ್ದಿದ್ದು ಮಧ್ಯಪ್ರವೇಶ ಮಾಡ್ಲಿ ಅಂತ.
ಹೇಳೋರು ಆಯಿತು, ಹೇಳೋರು ಹೇಳ್ತಾರೆ, ಅದೆಲ್ಲ ಇದು ಇರ್ತದೆ. ಈಗ ಅವರು ಖರ್ಗೆ ಸಾಹೇಬರು ನಮ್ಮ ರಾಜ್ಯದವರೇ, ಅವ್ರಿಗೆಲ್ಲ ವಿಷಯ ಗೊತ್ತೇ ಇದೆ. ಅದರಿಂದ ಕರೆದಿ ಒಂದು ಸುಸೂತ್ರವಾಗಿ ತೀರ್ಮಾನ ಆಗುತ್ತೆ ಅಂತ ನಮ್ಗೆ ವಿಶ್ವಾಸ ಇದೆ. ಯಾಕಂದರೆ ಅದೆಲ್ಲ ಹೈಕಮಾಂಡ್ ಮಟ್ಟದಲ್ಲಿರುವಂಥದ್ದು, ಅವ್ರಿಗೆ ಅವರೇ ಕರ್ಸ್ಕೊಂಡಿರೋದ್ರಿಂದ ಅಲ್ಲೇ ಎಲ್ಲ ತೀರ್ಮಾನ ಆಗ್ತದೆ. ಕಾಂಗ್ರೆಸ್ ಪಕ್ಷದಲ್ಲಿ ಇದು ಆಂತರಿಕ ವಿಚಾರ. ಯಾರೇ ಬೇರೆಯವರು ಅವರ ಅಭಿಪ್ರಾಯಗಳು ಏನೇ ಕೊಟ್ಟರು ಕೂಡ ಅದು ಅವರು ಹೇಳುವಂಥದ್ದು.
ಬಗ್ಗೆ ನನಗೇನು ಗೊತ್ತಿಲ್ಲ, ಬಟ್ ನಮ್ಮ ಎಐಸಿಸಿ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬ್ ಈ ರೀತಿ ಹೇಳಿದಾರಂತಂದರೆ ಕರೆದು ಮಾತನಾಡ್ತಾರೆ ಅಂತ ಅಂದ್ಕೊಂಡಿದ್ದೆ.
ಮೇಡಮ್, ಈ ಗೊಂದಲಗಳಿಗೆಲ್ಲ ಯಾವಾಗ ತೆರೆ ಬೀಳ್ತೈತೆ ಮೇಡಮ್?
ಅದನ್ನು ಹೇಳಲಿಕ್ಕೆ ನಾನು ಯಾರು, ಬಟ್ ಅಧ್ಯಕ್ಷರು ತಮಗೆ ಹೇಳಿದಾರಂತೆ ತಾವೇ ಹೇಳ್ತಾ ಇದ್ದೀರಾ. ಸೊ ಆದಷ್ಟು ಶೀಘ್ರದಲ್ಲಿ ಇದಕ್ಕೆಲ್ಲ ಒಂದು ತೆರೆ ಬೀಳುತ್ತೆ.
ನಾಯಕತ್ವ ಬದಲಾವಣೆ ಬೇಡವಾ ಮೇಡಮ್?
ಏನು ನನಗೆ ಅದ್ರ ಬಗ್ಗೆ ನೀವು ಕೇಳಲಿಕ್ಕೆ ಹೋಗಬೇಡಿ. ಸಂಪೂರ್ಣವಾಗಿ ಹೈಕಮಾಂಡ್ ಅವರು ಏನು ಹೇಳ್ತಾರೆ ಅದನ್ನು ಅವರು ಕೇಳ್ತಾರೆ, ಇವರು ಕೇಳ್ತಾರೆ, ನಾವು ಕೇಳ್ತೀವಿ.
ಹೈಕಮಾಂಡ್ ಏನೇ ನಿರ್ಧಾರ ತೆಗೆದುಕೊಂಡ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅದಕ್ಕೆ ಬದ್ಧ.
ಖಂಡಿತವಾಗ್ಲೂ ಹೈಕಮಾಂಡ್ ಅವರು ಏನೇ ನಿರ್ಧಾರ ತೆಗೆದುಕೊಂಡ್ರು ಕೂಡ ನಾನು ಬದ್ಧ ಆಗಿರ್ತೀನಿ, ಎಲ್ಲರೂ ಬದ್ಧರಾಗಿರ್ತೀವಿ.
ಮೇಡಮ್, ಈ ಪವರ್ ಶೇರಿಂಗ್ ವಿಚಾರದಲ್ಲಿ ಮಾತುಕತೆ ಆಗಿತ್ತಾ? ಯಾಕಂದ್ರೆ dk shivakumar ಅವರು ಹಾಕಿರ್ತಕ್ಕಂಥ ಪೋಸ್ಟ್ ಆ ರೀತಿ ಇದೆ ಮೇಡಮ್.
ನೋಡಿ, ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ, ಅದ್ರ ಬಗ್ಗೆ ನನಗೇನು ಕಲ್ಪನೆನೂ ಇಲ್ಲ, ನನಗೇನೂ ಗೊತ್ತಿಲ್ಲ.
ಅಲ್ಲ, ಶಾಸಕಾಂಗ ಮೇಡಮ್,
ಅಂದ್ರೆ
ಮತ್ತು
ಶಾಸಕಾಂಗ ಪಕ್ಷ ಸರ್ಕಾರ
dk shivakumar ಅವರು ಹೇಳ್ತಿದ್ದಾರೆ ಪದೇ ಪದೇ ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು, ಉಳಿಸ್ಕೊಳ್ಳೋದು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಧರ್ಮ ಅಂತ.
ಆ ಮಟ್ಟಕ್ಕೆ ನಾನು ಮಾತಾಡುವಂಥ ಇದನ್ನು ಕೂಡ ಇಲ್ಲ. ನೋಡಿ, ತಾವು ಹೇಳ್ತಾ ಇದ್ರ ಅವ್ರ ಪೋಸ್ಟನ್ನು ನಾನು ಕೂಡ ಬೆಳಗ್ಗೆ ಬೆಳಗ್ಗೆ ನೋಡಿದ್ದೀನಿ. ಬಟ್ ಈ ಮಾತನ್ನ ತಾವು ಅವ್ರನ್ನ ಕೇಳಿದ್ರೆ ಯಾವ ಸಂದರ್ಭ ಏನು ಅಂತ.
ಈಗ ಆಸೆ ಪಡೋದ್ರಲ್ಲಿ ತಪ್ಪೇನಿಲ್ಲ. ಈಗ ನಮ್ಮ ಮುಖ್ಯಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ, ಹೈಕಮಾಂಡ್ ಅವರು ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವೆಲ್ಲರೂ ಬದ್ಧರು, ನಾನೂ ಬದ್ನ ಮತ್ತೆ ಶಿವಕುಮಾರ್ ಅವರು ಬದ್ಧರಾಗಿರ್ಬೇಕು ಅಂತ ಸುಮಾರು 15 ದಿವಸದಿಂದ ನಮ್ಮ ಮುಖ್ಯಮಂತ್ರಿಗಳು ಅದನ್ನೇ ಹೇಳ್ಕೊಂಡ್ ಬಂದಿದ್ದಾರೆ. ಸೊ ಅದರಲ್ಲಿ ಏನು ಹೊಸಾಗೇನಿಲ್ಲ. ಸೊ ಅದಕ್ಕೆ ಈಗಾಗಲೇ ನಮ್ಮ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗಾಗಲೇ ಅವರು ಪ್ರತಿಕ್ರಿಯೆ ನೀಡಿ 2-3 ದಿವಸದಲ್ಲಿ ಕರೆಸಿ ನಾವು ಅದಕ್ಕೆ ಇತ್ಯರ್ಥ ಮಾಡ್ತೀವಿ, ಅದು ಮದ್ದು ಅರಿಯುವ ಕೆಲಸನೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಎಲ್ಲರ ಬೇಡಿಕೆ ಏನೇನಿದೆ ಅಂತ ಅವರೆಲ್ಲ ಹೇಳಿರ್ತಾರೆ. ಈಗ ಹೈಕಮಾಂಡ್ ಅವ್ರಿಗೆ ವಾಸ್ತವಾಂಶ ಏನಿದೆ ಅಂತ ಎಲ್ಲ ಗೊತ್ತಿದೆ ಅವ್ರಿಗೆ. ಸೊ ಯಾವ ರೀತಿಯಾದ ಒಂದು ನಿಲುವನ್ನ ನಮ್ಮ ಪಕ್ಷದ ಸರ್ಕಾರದ ಇದು ಭವಿಷ್ಯಕ್ಕಾಗಿ ಈ ಒಂದು ಕಾರ್ಯಕ್ರಮ, ಈ ಒಂದು ನಿರ್ಧಾರವನ್ನು ತಗೊಳ್ತಾರೆ ಅನ್ನೋ ನಂಬಿಕೆ ನಮಗಿದೆ. ನಾನು ಅದಕ್ಕೆ ಈಗಾಗಲೇ ಶಿವಕುಮಾರ್ ಅವರು ಹೇಳಿದ್ದಾರೆ ಈ ಮಾತನ್ನ, CM ಅವರು ಹೇಳಿದ್ದಾರೆ ಈ ಮಾತನ್ನ. ಏನಂದ್ರೆ ಈಗ ಶಾಸಕರು ಹೋಗ್ತಾರೆ, ನಿಲ್ಸೋದು ಯಾರಾಗ್ತದೆ, ಯಾರು ಹೇಳಕ್ಕಾಗೋದಿಲ್ಲ, ಅವ್ರು ಹೋಗಬೇಡಿ ಅಂತ ಹೇಳಕ್ಕಾಗೋದಿಲ್ಲ. ಅವರವರು ಆಸೆಗಳಿರ್ತವೆ, ಅವರ ಅಪೇಕ್ಷೆ ಇರ್ತದೆ, ಅವರು ಮಂತ್ರಿಗಳಾಗಬೇಕು ಅಂತ ಈ ರೀತಿ ಎಲ್ಲ ಇರ್ಬೋದೇನೋ, ಅದಕ್ಕೂ ಹೋಗಿರ್ಬೋದೇನೋ.
ಸರ್, ಸಿಎಂ ಬದಲಾವಣೆಗೆ ಪೂರಕ ಈಗ ಇದೆಯಾ ಅಂತ ಸನ್ನಿವೇಶ ಸೃಷ್ಟಿಯಾಗಿದೆ ಕಾಂಗ್ರೆಸ್ ಅಲ್ಲಿ ಅಂತ?
ಇಲ್ಲ, ನನಗಂತೂ ಅನ್ಸೋದಿಲ್ಲ. ಅದು ಹೈಕಮಾಂಡು ಅದನ್ನ ಫೈನಲ್ ನಿರ್ಧಾರ ಅವ್ರು ತಗೊಳ್ಳೋದ್ರಿಂದ ನಾವೆಲ್ಲ ಮಾತಾಡಿದ್ರೆ ಅಪ್ರಸ್ತುತ ಆಗ್ತದೆ. ನಾನೀಗಾಗಲೇ ಹೇಳಿದ್ದೀನಿ ಅದನ್ನ, ಹೈಕಮಾಂಡ್ ಅವರು ಈ ತೀರ್ಮಾನವನ್ನು ತಗೊಳ್ತಾರೆ, ಹೈಕಮಾಂಡ್ ಅವ್ರ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರು ಅಂತ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು.
ನಾವು ಕರೆದು ಮಾತನಾಡ್ತೇವೆ ಅನ್ನುವಂಥದ್ದು ಬಿಡಿ.
ಅವ್ರು ಕರೆದು ಮಾತಾಡಿದರೆ ಕರೆದಾಗ ಹೋಗ್ತೇವೆ, ಮಾತಾಡ್ತೀವಿ.
ಸರ್, ಈಗ ಇದೇ ಸ್ಪಷ್ಟತೆಯನ್ನ ಅನೇಕರು ಹಿಂದೆ ಕೇಳಿದ್ದು, ಹಾಗಾಗಿ ಈ ಸ್ಪಷ್ಟತೆ ಆಗ್ಲೇನೆ ಕೊಟ್ಟಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ವಾ ಅಂತ.
ಈಗಾಗುತ್ತೆ.
ನಾವು ಕರೆದು ಮಾತನಾಡ್ತೇವೆ ಅನ್ನುವಂಥದ್ದು ಬಿಡಿ.
ಅವ್ರು ಕರೆದು ಮಾತಾಡಿದರೆ ಕರೆದಾಗ ಹೋಗ್ತೇವೆ, ಮಾತಾಡ್ತೀವಿ.
ಸರ್, ಈಗ ಇದೇ ಸ್ಪಷ್ಟತೆಯನ್ನ ಅನೇಕರು ಹಿಂದೆ ಕೇಳಿದ್ದು, ಹಾಗಾಗಿ ಈ ಸ್ಪಷ್ಟತೆ ಆಗ್ಲೇನೆ ಕೊಟ್ಟಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ವಾ ಅಂತ.
ಈಗಾಗುತ್ತೆ.
ನಾವು ಕರೆದು ಮಾತನಾಡ.
ಇದು Asianet news network ಪ್ರಸ್ತುತಿ.